ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ತೀರ್ಥಲತಾ ಸ್ತ್ರೀ, ಇಪ್ಪತ್ನಾಲ್ಕು ಫೆಬ್ರವರಿ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಐದು ಗಂಟೆ ಮೂವತ್ತು ನಿಮಿಷ, ಉಪ್ಪಿನಂಗಡಿಯಲ್ಲಿ ಜನನ, ವಿಶಾಖ ನಕ್ಷತ್ರ, ತುಲಾರಾಶಿ, ಮಕರ ಲಗ್ನದಲ್ಲಿ ಜನನ. ನೋಡಿ, ಮಕರ ಲಗ್ನದಲ್ಲಿ ಜನನ ನೀವು, ತುಲಾರಾಶಿ ಮಕರ ಲಗ್ನ. ಧ್ರುವ ಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ಧ್ರುವ ಯೋಗ ನೀವು ಪೂರ್ವಜರ ಯಾವುದೋ ಒಬ್ಬ ಪೂರ್ವಜರು ನೀವು, ನಿಮ್ಮ ತಂದೆ ಅಥವಾ ತಾಯಿಯ ಪೂರ್ವಜರ ನೀವು ಮತ್ತೊಮ್ಮೆ ಮರುಜನ್ಮ ಪಡ್ಕೊಂಡಿದ್ದೀರಾ ಅಂತ ಅರ್ಥ ಅದು ಧ್ರುವ ಯೋಗ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ಎಕ್ಸ್ಟ್ರಾಡಿನರಿ ಜಾತಕ ನಿಮ್ಮದು. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಕೊಡಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ ಅಂತ ಕರಿತೀವಿ ನಾವು. ಹಾಗಾದರೆ ಧನು ಲಗ್ನದ ಯೋಗಕಾರಕ ಸಾರಿ ಮಕರ ಲಗ್ನದ ಯೋಗಕಾರಕ ಗ್ರಹಗಳ್ಯಾವುದು? ಒಂದನೇದೇ ಶನಿ, ಎರಡನೇದು ಶುಕ್ರ, ಮೂರನೇದು ಕುಜ, ನಾಲ್ಕನೇದು ಬುಧ, ಐದನೇದು ರಾಹು ಮತ್ತು ಕೇತು ಗೆಳೆಯರಾದರೆ ಗುರು ಅತಿ ದೊಡ್ಡ ವಿರೋಧಿ, ಸೂರ್ಯ ಅತಿ ದೊಡ್ಡ ವಿರೋಧಿ, ಚಂದ್ರನು ಅತಿ ದೊಡ್ಡ ವಿರೋಧಿ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಗ್ರಹಗಳ ಸ್ಥಿತಿ ಏನು ಹೇಳುತ್ತೆ? ಗ್ರಹಗಳ ಸ್ಥಿತಿ ನೋಡಿ, ಇಲ್ಲಿ ಗ್ರಹಗಳ ಸ್ಥಿತಿಯನ್ನ ಉಚ್ಚ ಸ್ಥಾನದಲ್ಲಿ ಕುಜ, ಅಸ್ತಂಗತ ಬುಧ, ವಕ್ರೀಯ ಗುರು, ನೀಚ ಕೇತು, ನೀಚ ರಾಹು. ಇಲ್ಲ ತೀರ್ಥ ಅವರೇ, ನಿಮ್ದು ಜಾತಕ ಏನಾಗಿದೆ ಅಂದ್ರೆ ಅಸ್ತಂಗತ ಯಾರು ಒಂಬತ್ತನೇ ಭಾವದ ಸ್ವಾಮಿ ಅಸ್ತಂಗತ ಆಗಬಾರದು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ನೋಡಿ ಇಲ್ಲೇ ಇವನು ಒಂದು ಮತ್ತು ಎರಡನೇ ಭಾವದ ಸ್ವಾಮಿ, ಇವನು ನಾಲ್ಕು ಮತ್ತು ಹನ್ನೊಂದನೇ ಭಾವದ ಸ್ವಾಮಿ ಯಾರು? ಕುಜ ಪ್ಲಸ್ ಶುಕ್ರ ಐದು ಮತ್ತು ಹತ್ತನೇ ಭಾವದ ಸ್ವಾಮಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಸ್ಥಾನಗಳು ಒಂದನೇ ಭಾವದಲ್ಲೇ ಸಿಕ್ಕೊಂಬಿಟ್ಟವು. ಬನ್ನಿ, ಹಾಗಾದರೆ ನಿಮ್ಮ ಬಹಳ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಬಹಳ ಕೆಪಬಲ್ ಇದ್ದೀರಿ, ಫಿಸಿಕಲಿ ಬಹಳ ಸ್ಟ್ರಾಂಗ್ ಇದ್ದೀರಿ, ಫಿಸಿಕಲಿ ವಿಪರೀತ ಸ್ಟ್ರಾಂಗ್ ಇದ್ದೀರಿ, ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೋತೀರಿ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಂಡಿರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದಿಲ್ಲ, ಜವಾಬ್ದಾರಿಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಬಹಳ ಜವಾಬ್ದಾರಿಯಿಂದ ನೀವು ಹೆಜ್ಜೆಯನ್ನು ಹಾಕ್ತೀರಿ. ಇದು ಒಂದನೇ ಭಾವದ ಫಲ. ಯಾವುದೇ ವ್ಯವಹಾರ ಮಾಡಲಿ ನೂರಕ್ಕೂ ನೂರು ಫಲ ಸಿಗುತ್ತೆ. ಒಳ್ಳೆಯ ಬಿಹೇವಿಯರ್ ಇದೆ, ಒಳ್ಳೆಯ ಹ್ಯಾಬಿಟ್ಸನ್ನು ಕಲ್ತೀರಿ, ಒಳ್ಳೆಯ ನಡವಳಿಕೆಯಿಂದ ಜೀವನ ನಡೆಸ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕಿನ ಮೇಲೆ ಬಹಳ ನಂಬಿಕೆ ಇರುತ್ತೆ, ಹಣವನ್ನು ಹಣವನ್ನು ಗಳಿಸ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಇರ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡೋಗ್ತೀರಿ, ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇದೆ, ಮಾತಿನಲ್ಲಿ ದಾಟಿ ಇದೆ, ಮಾತಿನಲ್ಲಿ ಯಶಸ್ಸು ಇದೆ. ನೋಡಿ, ಇದು ಎರಡನೇ ಭಾವದ ಫಲ. ಅದೇ ರೀತಿ ನಾಲ್ಕನೇ ಭಾವದ ಫಲ, ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೀತಿ, ಪ್ರೇಮ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮನ್ ಆಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರೋದಿಲ್ಲ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ಆರೈಕೆ ಮಾಡ್ತೀರಿ, ಸ್ವಾಗತಿಸ್ತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ತಗೋತೀರಿ, ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ತೋಟ ಇವುಗಳನ್ನು ಎಲ್ಲವನ್ನೂ ಖರೀದಿ ಮಾಡಿರ್ತೀರಿ. ಇದು ನಾಲ್ಕನೇ ಭಾವದ ಫಲ.
ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ. ಪ್ರೀತಿ ಪ್ರೇಮದಲ್ಲಿ ಯಾವುದಕ್ಕೂ ಮೋಸ ಹೋಗೋದಿಲ್ಲ. ಏನೇ ಕಾಂಪಿಟೇಷನ್ ಅಂತ ಬಂದ್ರೆ ಗೆಲುವು ನಿಮ್ಮದೇ ಆಗಿರುತ್ತೆ. ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದು ಓಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆ ಜೊತೆಗೆ ಬಹಳ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು ಹತ್ತನೇ ಭಾವದ ಫಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ. ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೋತೀರಿ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ. ದುಡ್ಡು ಆಭರಣವನ್ನು ಗಳಿಸ್ತೀರಿ. ಒಳ್ಳೆಯ ಮಿತ್ರರನ್ನ ಸಂಬಂಧ ಇರುತ್ತೆ. ಪ್ರಭಾವಿ ವ್ಯಕ್ತಿಯಾಗಿ ಬೆಳೀತೀರಿ. ಅದು ಅಲ್ಲದೆ ಮಿತ್ರರ ಮೇಲೆ ಬಹಳ ಪ್ರಭಾವಿಯಾಗಿ ನಿಮ್ಮ ವ್ಯಕ್ತಿತ್ವವನ್ನು ಮೂಡಿಸ್ತೀರಿ. ಇವೆಲ್ಲವೂ ಆರು ಭಾವದ ಫಲಗಳು ನಾನು ಹೇಳಿದಿಷ್ಟು ತನಕ ನಿಮಗೆ. ನೋಡಿ, ಇವನ್ಯಾರು? ಐದನೇ ಮನಿ ಸ್ವಾಮಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಇವನ್ಯಾರು? ಶನಿ ಒಂದನೇ ಮನೆಯಲ್ಲಿ ಸಸಾ ಮಹಾಪುರುಷ ರಾಜಯೋಗ. ಕುಜ ಉಚ್ಚ ಸ್ಥಾನದಲ್ಲಿ ರುಚಕ ಮಹಾಪುರುಷ ರಾಜಯೋಗ. ಶನಿ ಮತ್ತು ಶುಕ್ರನ ಯುತಿಯನ್ನ ನಾನು ಲಕ್ಷ್ಮೀನಾರಾಯಣ ಯೋಗದ ಸೌಭಾಗ್ಯ ಯೋಗ. ಶನಿ ಮತ್ತು ಕುಜನ ಯೋಗ ಬೇಡ, ಶುಕ್ರ ಮತ್ತು ಕುಜ ಇದು ಕುಜನ ಯೋಗ, ಕಲಾನಿಧಿ ಯೋಗ. ಸಾಕ? ಐದು ರಾಜಯೋಗಗಳು ಲಗ್ನದಲ್ಲಿಯೇ ಆಗಿದೆ. ಕಲಾನಿಧಿ ಯೋಗ. ನೀವು ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ. ಹಾಡುಗಾರಿಕೆ ಇಲ್ಲ, ಡ್ರಾಮಾ ಇಂಡಸ್ಟ್ರಿ ಇಲ್ಲ, ಫಿಲ್ಮ್ ಇಂಡಸ್ಟ್ರಿ ಇಲ್ಲ, ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ ನಿಮ್ಮನ್ನು ನೀವು ತೊಡಸ್ಕೊಂಡಿರ್ತೀರಿ. ಇಲ್ಲ ಅಂತಂದ್ರೆ ಕಲಾನಿಧಿ ಯೋಗ, ನೀವು ದ ಕಲಾ ಪೋಷಕರಾಗಿರ್ತೀರಿ, ಕಲೆಗೆ ಬೆಲೆ ಕೊಡ್ತೀರಿ, ಕಲೆಯನ್ನು ಎತ್ತಿ ಹಿಡಿತೀರಿ, ಕಲೆಯನ್ನು ಪ್ರೋತ್ಸಾಹ ಮಾಡ್ತೀರಿ. ಅದುವೇ ಕಲಾನಿಧಿ ಯೋಗ. ಬಹಳ ಸೌಭಾಗ್ಯವಂತರು ನೀವು. ಏನೇ ಮುಟ್ಲಿ ನೀವು ಮುಟ್ ನೀವು ಸಗಣಿ ಅಂದ್ರೆ ಆಕಳ ಸಗಣಿ ಮಾರಿದ್ರು ನಿಮ್ಗೆ ದುಡ್ಡು ಲಾಭ ಆಗುತ್ತೆ. ಅಷ್ಟು ಲಕ್ಕಿಯೆಸ್ಟ್ ವುಮೆನ್ ನೀವು. ಸೌಭಾಗ್ಯ ಯೋಗ.
ಸೌಭಾಗ್ಯ ಯೋಗದ ಇದನ್ನೇ ಹಾಗೆ. ಏನ್ ಹೇಳಿ, ಸೌಭಾಗ್ಯ ಯೋಗದ್ದು ಯೋಗನೇ ಹಾಗೆ. ನೀವು ಏನೇ ಒಂದು ಸೂಜಿ ಮಾರಿದ್ರು ಲಾಭ ಆಗುತ್ತೆ ನಿಮ್ಗೆ. ಹಾಲು ಮಾರ್ರಿ, ಸಗಣಿ ಮಾರ್ರಿ, ಏನೇ ಮಾರ್ರಿ, ಮಾರುವುದು ಅಂದ್ರೆ ಏನೇ ವ್ಯವಹಾರ ಮಾಡಲಿ, ಏನೇ ಬಿಸ್ನೆಸ್ ಮಾಡಲಿ, ನೂರಕ್ಕೂ ನೂರು ಲಾಭವನ್ನು ತೆಗೆಯುವಷ್ಟು ಸೌಭಾಗ್ಯವಂತರು ನೀವು ಅಂತ. ನೋಡಿ, ಪಂಚಮಹಾಪುರುಷ ರಾಜಯೋಗ ನೋಡಿ, ಐದೇ ಐದು ಗ್ರಹಗಳಿಂದ ಆಗುತ್ತೆ. ರಾಹು ಆಗ್ಲಿ, ಕೇತು ಆಗ್ಲಿ, ಸೂರ್ಯ ಆಗ್ಲಿ, ಚಂದ್ರನಿಂದ ಯಾವುದೂ ಆಗುವುದಿಲ್ಲ. ನೋಡಿ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಗುರುನಿಂದ ಹಂಸ, ಕುಜನಿಂದ ರುಚಕ ಹಾಗೂ ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ. ಸಸಾ ಮಹಾಪುರುಷ ರಾಜಯೋಗ ಮತ್ತು ರುಚಕ ಮಹಾಪುರುಷ ರಾಜಯೋಗ. ಯಾರಿಗೆ ರುಚಕ ಮಹಾಪುರುಷ ರಾಜಯೋಗ ಇರುತ್ತೋ ಅವರು ವಿಪರೀತ ಸೌಂದರ್ಯವಂತಿ ಹಾಗೂ ಮೈಕಟ್ಟಿನಲ್ಲಿ ಬಹಳ ದೃಢವಾಗಿ ಮತ್ತು ಚೆನ್ನಾಗಿ ಕಾಣ್ತಾರೆ, ಗುಡ್ ಲುಕಿಂಗ್ ಇರ್ತಾರೆ, ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ. ಅವ್ರು ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ. ರುಚಕ ಮಹಾಪುರುಷ ರಾಜಯೋಗದವರು ಅವ್ರು ನೋಡಕ್ ಭಾರಿ ಗುಡ್ ಲುಕಿಂಗ್ ಇರ್ತಾರೆ. ಅವ್ರನ್ನ ಯಾರೇ ನೋಡ್ಲಿ ಸಡನ್ ಆಗಿ ಇನ್ನೊಂದ್ಸಲ ನೋಡಿ ಮತ್ತೊಮ್ಮೆ ಅವ್ರನ್ನ ಅವರು ಕಣ್ಣನ್ನು ಹೊಳಸ್ಕೋತಾರೆ. ಆ ಲೆವೆಲ್ ನೀವು ಸುಂದರವಾಗಿರ್ತೀರಿ. ಅಷ್ಟೇ ಧೈರ್ಯಶಾಲಿ, ಅಷ್ಟೇ ಮುನ್ನುಗ್ಗುವ ಶಕ್ತಿ, ಅಷ್ಟೇ ಜೀವನದಲ್ಲಿ ಮಹತ್ವ ಮತ್ತು ವಚನತ್ವವನ್ನು ಇಟ್ಕೊಂಡಿರ್ತೀರಿ. ಸಸಾ ಮಹಾಪುರುಷ ರಾಜಯೋಗ ಅತಿ ದೊಡ್ಡ ರಾಜಯೋಗ ರೀ, ಎಕ್ಸ್ಟ್ರಾಆರ್ಡಿನರಿ ಯೋಗ. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಗೊತ್ತೋ ಅವ್ರಿಗೆ ಬಹಳ ಧರ್ಮದಿಂದ ನಡೀತಾರೆ, ನೀತಿಯಿಂದ ನಡೀತಾರೆ, ರೀತಿಯಿಂದ ನಡೀತಾರೆ. ಬಹಳ ಸಂಸಾರ, ಬಹಳ ಧರ್ಮದ ದೇವರ ಮೇಲೆ ನಂಬಿಕೆ ಇದ್ದವರು, ಆಧ್ಯಾತ್ಮಿಕ ಜೀವನವನ್ನು ನಂಬೋರು, ಹಿರಿಯರನ್ನ ಪ್ರೀತಿಸೋರು, ಕಿರಿಯರನ್ನ ಪ್ರೀತಿ ಮಾಡೋರು. ದೇವರಂದ್ರೆ ಅವ್ರಿಗೆ ಬಹಳ ಇಷ್ಟ. ದೇವರ ಮೇಲೆ ವಿಪರೀತ ನಂಬಿಕೆ, ವಿಶ್ವಾಸ ಹಾಗೂ ಯಶಸ್ವಿ ಜೀವನವನ್ನು ಮಾಡ್ತಾರೆ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ದಾಂಪತ್ಯ, ವಿದ್ಯೆ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಇನ್ನಾಲ್ಕು ಕಟ್ಟಿಟ್ಟ ಬುತ್ತಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಯಾರಿಂದ ಆಗಿದ್ದದು? ಶುಕ್ರನಿಂದ ಆಗಿದ್ದು. ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ ಆಗಿದೆ ನೋಡಿ ಇಲ್ಲಿ. ಕುಜನಿಂದ ರುಚಕ ಮಹಾಪುರುಷ ರಾಜಯೋಗ ಆಗಿದೆ. ಶನಿ ಮತ್ತು ಶುಕ್ರನ ಯುತಿಯಿಂದ ಸೌಭಾಗ್ಯ ಯೋಗ ಆಗಿದೆ. ಕುಜ ಮತ್ತು ಶುಕ್ರನಿಂದ ಕಲಾನಿಧಿ ಯೋಗ ಆಗಿದೆ. ಬಹಳ ದೊಡ್ಡ ರಾಜಯೋಗ ರೀ, ಬಹಳ ದೊಡ್ಡ ಐದು ರಾಜಯೋಗಗಳು, ವಿಪರೀತ ದೊಡ್ಡ ರಾಜಯೋಗ. ಹೌದು, ಯಾರ ಜಾತಕದಲ್ಲಿ ಐದು ರಾಜಯೋಗ ಆಗ್ತಾವ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಶ್ರೇಷ್ಠ ಜೀವನವನ್ನು ಸಾಗಿಸ್ತಾರೆ, ಸಕ್ಸಸ್ಫುಲ್ ಆಗಿರ್ತಾರೆ. ಏನ್ ಗುರುಗಳೇ ನಮ್ಮ ಹಣೆಬರಹನೇ ಸರಿ ಇಲ್ಲ ಅನ್ಬೋದು ನಾ ಹೇಳಿದ್ರಿಂದ. ಅದಕ್ಕೆ ಕಾರಣ ಏನ್ ಗೊತ್ತಾ? ಶನಿ ಮತ್ತು ಕುಜನ ಯುತಿಯನ್ನು ಅಸ್ಥಿಭಂಗ ದೋಷ ಅಂತ ಕರಿತೀವಿ ನಾವು.
ಅಸ್ಥಿಭಂಗ ದೋಷ. ಸರ್, ಇಷ್ಟೇ ಡೇಂಜರಸ್ ದೋಷ ಅಲ್ಲ ಇದು, ಅಲ್ಟಿಮೇಟ್ ಆಗಿ ಹೇಳ್ತೀನಿ, ಬಹಳ ಡೇಂಜರಸ್ ದೋಷ ಇದು. ನಿಮ್ಮ ತಂದೆ ಇಲ್ಲ ತಾಯಿಯ ಹಿಂದಿನ ಏಳು ಜನ್ಮದ ಪೂರ್ವಜರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ, ಅವರಿಗೆ ಸರಿಯಾದಂತಹ ಸ್ಥಾನಮಾನ ಸಿಕ್ಕಿರುವುದಿಲ್ಲ. ದಯವಿಟ್ಟು ನಿಮ್ಮ ತಂದೆಯವ್ರಿಗೆ ಹೇಳ್ಬಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಡಿಸಿ. ಅವ್ರೇನಾದ್ರೂ ತ್ರಿಪಿಂಡ ನಾರಾಯಣ ಬಲಿ ಕೊಟ್ಟಿದ್ದೇ ಕರೆ ಆದ್ರೆ ನಿಮ್ಮ ಎಲ್ಲಾ ಕಷ್ಟಗಳು ಹೋಗ್ತಾವೆ, ಅವ್ರ ಎಲ್ಲಾ ಕಷ್ಟಗಳು ಹೌದು. ನಿಮ್ಮ ಕಷ್ಟಗಳಿಗೆ ಕಾರಣ ಅಸ್ಥಿಭಂಗ ದೋಷ. ಕುಜ ಮತ್ತು ಶನಿ ಯುತಿಯನ್ನು ಅಸ್ಥಿಭಂಗ ದೋಷ ಅಂತ ಕರಿತೀವಿ. ಯಾರೋ ಒಬ್ಬ ಪೂರ್ವಜರು ಸರಿಯಾದಂತಹ ಜಾಗ ಸೇರ್ಬೇಕಾದ್ರೆ ಸೇರಿಲ್ಲ, ಹಾಗಾಗಿ ಅವ್ರ ಕಿರಿಕಿರಿನೇ ನೀವು ಈಗ ಅನುಭವಿಸ್ತಾ ಇರುವ ನೋವು. ದಯವಿಟ್ಟು ಅಸ್ಥಿಭಂಗ ದೋಷ ನಿವಾರಣೆ ಮಾಡ್ಕೊಳ್ಳಿ ದಯವಿಟ್ಟು. ಅದು ನೀವು ಮಾಡಕ್ ಬರುವುದಿಲ್ಲ, ನಿಮ್ಮ ಯಜಮಾನರು ಮಾಡಕ್ ಬರುವುದಿಲ್ಲ, ನಿಮ್ಮ ತಂದೆನೇ ಮಾಡಬೇಕು. ನಿಮ್ಮ ತಂದೆ ತ್ರಿಪಿಂಡ ನಾರಾಯಣ ಬಲಿ ಕೊಟ್ಟಿದ್ದೇ ಕರೆ ಆದ್ರೆ ನಿಮ್ಮನ್ನ ಎದುರಿಸಿಕೊಂಡು ಎದುರಿಗೆ ಕುಟ್ಟಿಸ್ಕೊಂಡು ನೂರಕ್ಕೂ ನೂರು ಈ ದೋಷದಿಂದ ಮುಕ್ತರಾಗ್ತೀರಿ. ಆವಾಗ ನಿಮ್ಮ ಜೀವನ ಸಂಪೂರ್ಣವಾಗಿ ಚೇಂಜ್ ಆಗಿರುತ್ತೆ. ಬಹಳ ಕೆಟ್ಟ ದೋಷ ಅದು ಅಸ್ಥಿಭಂಗ ದೋಷ. ಏನೇನು ಆಗುತ್ತೆ ಪ್ರಾಬ್ಲಮ್ ಅಂದ್ರೆ ನೀವು ನಂಬಲ್ಲ ರೀ, ಅಷ್ಟು ಪ್ರಾಬ್ಲಮ್ ಬರ್ತವೆ, ವಿಪರೀತ ಕಷ್ಟಗಳು ಬರ್ತವೆ. ಸಾಲವನ್ನ ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೊಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಬರುತ್ತೆ, ತಂದೆ ವ್ಯವಹಾರದಲ್ಲಿ ಇಳಿಕೆ ಕಾಣ್ತೀರಿ. ದಯವಿಟ್ಟು ಅಸ್ಥಿಭಂಗ ದೋಷ ಇದನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ನೀವು ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳೋದು ಬಹಳ ಉತ್ತಮ, ದಯವಿಟ್ಟು ಕೊಡಿ. ನೋಡಿ, ಎಲ್ಲದಕ್ಕಿಂತ ಬೇಜಾರದ ಸಂಗತಿ ಅಂದ್ರೆ ಒಂಬತ್ತನೇ ಭಾವದ ಸ್ವಾಮಿ ಯಾರು? ಬುಧ ಎರಡನೇ ಮನೆಯಲ್ಲಿದ್ದಾನೆ, ಆದರೆ ಅಸ್ಥಿ ಅಸ್ತಂಗತ ಆಗಿದ್ದಾನೆ. ಇದು ಒಂದು ಕಾರಣ ನಿಮ್ಮ ಜೀವನದಲ್ಲಿ ಏರಾಪೇರಿ ಆಗಕ್ಕೆ. ತಾವು ದಯವಿಟ್ಟು ಏಳು ಕ್ಯಾರೆಟ್ ಪಚ್ಚೆಯನ್ನು ಹಾಕೊಳ್ಳಿ, ನನ್ನ ಹತ್ರ ಸಿಗುತ್ತೆ, ಒಂಬತ್ತು ದಿನ ಪೂಜೆ ಮಾಡಿಕೊಡ್ತೀನಿ, ಫೋನ್ ಮಾಡಿ ಬೆಳಿಗ್ಗೆ ನನಗೆ. ಎರಡನೇ ಭಾವದ ಫಲವನ್ನು ಆಲ್ರೆಡಿ ನಾನು ಹೇಳ್ಬಿಟ್ಟಿದ್ದೀನಿ. ಈಗ ಈ ಒಂಬತ್ತನೇ ಭಾವ ನೋಡಿ, ಒಂಬತ್ತನೇ ಭಾವದ ಸ್ವಾಮಿ ಅಸ್ತಂಗತ ಆಗಬಾರದು. ಜೀವನದಲ್ಲಿ ಏರಿಳಿತಗಳು ಬಹಳ ಆಗ್ತವೆ. ಒಂಬತ್ತನೇ ಭಾವ ಮೆಟ್ಟಿಲು, ಜೀವನದ ಮೆಟ್ಟಿಲು, ಜೀವನದ ಏರಿಕೆ, ಜೀವನದ ಸೊಗಸು, ಜೀವನದ ಶೈಲಿ, ಜೀವನದಲ್ಲಿ ದೇವರ ಆಶೀರ್ವಾದ ಒಂಬತ್ತನೇ ಭಾವ. ಗುರುವಿನ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ವಿಪರೀತ ಸಂಬಂಧ ಇರುತ್ತೆ, ಸಾಧನೆ ದಾರಿಗೆ ಮಾಡ್ಕೋತೀರಿ, ಸುಖಮಯ ಜೀವನ ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ. ತೀರ್ಥ ಅವರೇ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ತಗೊಂಡ್ಬರ್ತೀರಿ. ನೀವು ಏಳು ಕ್ಯಾರೆಟ್ ಪಚ್ಚೆ ಹಾಕೊಂಡ್ರೆ ಮಾತ್ರ.
ದಯವಿಟ್ಟು ಹಾಕೊಳ್ಳಿ. ಅದು ಒಂದು ಕಾರಣ. ನೀವು ಅಷ್ಟು ತ್ರಿಪಿಂಡ ನಾರಾಯಣ ಬಲಿ ಮಾಡ್ಕೋಬೇಕು, ಪ್ಲಸ್ ಏಳು ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳೇಬೇಕು. ನೋಡಿ, ಕೇತು ನೀಚ ಕೇತು, ಇವನು ಆರನೇ ಮನೆಯಲ್ಲಿ ಬರಬಾರ್ದ್ರಿ. ನೀಚ ಕೇತು ವಿಪರೀತ ಕಷ್ಟಗಳನ್ನು ಕೊಡ್ತಾನೆ, ವಿಪರೀತ ಸಾಲವನ್ನು ಮಾಡಿಸ್ತಾನೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಡ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಬಹಳ ಕೆಟ್ಟ ಸಮಯ ನೋಡ್ತೀರಿ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯದಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೋಡಿ, ಹನ್ನೆರಡನೇ ಭಾವದ ಸ್ವಾಮಿ ಎಂಟನೇ ಮನೆಯಲ್ಲಿ ವಿಪರೀತ ರಾಜಯೋಗದಲ್ಲಿದ್ದಾನೆ. ಇದು ಆರನೇ ಯೋಗ ನಿಮಗೆ, ವಿಪರೀತ ರಾಜಯೋಗ. ಇದೊಂಥರ ವಿಚಿತ್ರ ಯೋಗ. ಅಸ್ಯೂಮ್ that ಒಂದು ಹದಿನೈದು ವರ್ಷ ಒಂದು ದಶೆ ಅನ್ಕೊಂಡು ಡಿವೈಡೆಡ್ ಬೈ ತ್ರೀ ಮಾಡಿ, ತ್ರೀ ಒನ್ ಸಹ ತ್ರೀ ಫೈವ್ ಸಹ ಐದು ವರ್ಷ ವಿಪರೀತ ಕಷ್ಟ ಇರುತ್ತೆ, ಐದು ವರ್ಷ ವಿಪರೀತ ರಿಲ್ಯಾಕ್ಸೇಷನ್ ಇರುತ್ತೆ, ಇನ್ನೈದು ವರ್ಷ ಅನ್ಲಿಮಿಟೆಡ್ ಲಾಭ ಇರುತ್ತೆ. ಅನ್ಲಿಮಿಟೆಡ್ ಲಾಭ ಅಂದ್ರೆ ಏನು? ಅಯ್ಯೋ ಅಪ್ಪ, ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಯಶಸ್ಸು ಎಲ್ಲವನ್ನು ಈ ಐದು ವರ್ಷದಲ್ಲಿ ತಕೊಂಡ್ಬಿಡ್ತೀರಿ. That to unlimited. ಚಂದ್ರಶಾಂತಿ ಮಾಡ್ಕೋಬೇಕು. ಏಳನೇ ಮನೆ ಸ್ವಾಮಿ, ನೋ ಪ್ರಾಬ್ಲಮ್. ರಾಹು ಹನ್ನೆರಡನೇ ಮನೆಯಲ್ಲಿ ಇರಬಾರ್ದು, ವಿಪರೀತ ಕಷ್ಟಗಳು ಬರ್ತವೆ. ನಾನು ಹೇಳೋದಿಷ್ಟೇ ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ತ್ರಿಪಿಂಡ ನಾರಾಯಣ ಬಲಿ ಕೊಡಿ. ನಿಮ್ಮ ತಂದೆ ಕಡೆಯಿಂದ ಏಳು ಕ್ಯಾರೆಟು ಪಚ್ಚೆಯನ್ನು ಧರಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ ಅಂತ ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆರು ದೊಡ್ಡ ರಾಜಯೋಗಗಳಿದಾವ್ರಿ, ನೀವು ಹೆಂಗ್ ಬೇಕಾದ್ರೂ ಜೀವನ ಮಾಡ್ಬೋದು. ನೋಡಿ, ಕುಜ ಸೀದಾ ನಿಮ್ಮ ಅವನ ಮನೆ ನೋಡ್ತಾನೆ, ನಾಲ್ಕನೇ ಮನೆ, ಅದಾದ್ಮೇಲೆ ಏಳನೇ ಮನೆ ನೋಡ್ತಾನೆ, ಅದಾದ್ಮೇಲೆ ಎಂಟನೇ ಮನೆ ನೋಡ್ತಾನೆ. ಒಂದರಲ್ಲಿ ವ್ಯಕ್ತಿತ್ವ ವಿಕಸನ, ನಾಲ್ಕರಲ್ಲಿ ಒಳ್ಳೆ ನೆಮ್ಮದಿ, ಏಳರಲ್ಲಿ ಒಳ್ಳೆ ದಾಂಪತ್ಯ, ಒಂದರಲ್ಲಿ ಇದು ಎಂಟರಲ್ಲಿ ಶತ್ರುನಾಶ. ಅದೇ ರೀತಿ ಶನಿ ಸೀದಾ ನಿಮ್ಮ ಎರಡನೇ ಮೂರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ಏಳನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಚಂದ್ರನ್ ನೋಡ್ತಾನೆ. ಹಾಗಾಗಿ ಚಂದ್ರನಿಂದ ಅಷ್ಟು ಹೇಳ್ಕೊಳ್ಳುವಷ್ಟು ಪ್ರಾಬ್ಲಮ್ ಆಗೋದಿಲ್ಲ ನಿಮಗೆ. ನೋಡಿ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ, ಮೂರರಲ್ಲಿ ಬಂಡ ಧೈರ್ಯ, ಏಳರಲ್ಲಿ ದಾಂಪತ್ಯ, ಹತ್ತರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ. ಅದೇ ಗುರು ಸೀದಾ ಹನ್ನೆರಡನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ಎರಡನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಾಲ್ಕನೇ ಭಾವ ನೋಡ್ತಾನೆ. ಏ ಎಕ್ಸ್ಟ್ರಾ ಆರ್ಡಿನರಿ ನಿಮ್ಮ ಜಾತಕ. ಹೌದು, ಸರ್ ಒಂದನೇ ಮನೆ ಓಕೆ, ಎರಡನೇ ಮನೆ ಓಕೆ, ಮೂರನೇ ಮನೆ ಓಕೆ, ನಾಲ್ಕನೇ ಮನೆ ಓಕೆ, ಐದನೇ ಮನೆ ಓಕೆ, ಏಳನೇ ಮನೆ ಓಕೆ, ಎಂಟನೇ ಮನೆ ಓಕೆ, ಒಂಬತ್ತನೇ ಮನೆ ಓಕೆ, ಹತ್ತನೇ ಮನೆ ಓಕೆ, ಹನ್ನೊಂದನೇ ಮನೆ ಓಕೆ, ಹನ್ನೆರಡನೇ ಮನೆ ಓಕೆ. ಇಲ್ಲಿ ಬಂದಿರೋದು ಪ್ರಾಬ್ಲಮ್ ಒಂದೇ ಒಂದಂದ್ರೆ ಇಲ್ಲಿ ಕೇತು ಪ್ಲಸ್ ಇಲ್ಲೇ ಬುಧ ಅಸ್ತಂಗತ. ದಯವಿಟ್ಟು ಅಸ್ತಂಗತ ಬುಧನ ನೀವು ಶಾಂತಿ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ತೊಂದರೆಗೀಡ ಹೋಗ್ತೀರಾ. ಪಚ್ಚೆ ಹಾಕೊಳ್ಳೇಬೇಕು ನೀವು, ಪಚ್ಚೆ ಹಾಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ, ಶ್ರೀ ಒಂದನೇ ಭಾವದ ಸ್ವಾಮಿ ಹನ್ನೊಂದರಲ್ಲಿ, ಐದನೇ ಭಾವದ ಸ್ವಾಮಿ ಹನ್ನೊಂದರಲ್ಲಿ, ಏಳನೇ ಭಾವದ ಸ್ವಾಮಿ ಮೂರರಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಒಂದರಲ್ಲಿ. ಒಳ್ಳೆ ದಾಂಪತ್ಯ ಅನುಭವಿಸ್ತೀರಿ ನೀವು, ಸಂಶಯನೇ ಇಲ್ಲ ಅದರಲ್ಲಿ. ದಯವಿಟ್ಟು ಪಚ್ಚೆ ಹಾಕೊಳ್ಳಿ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನಿಮ್ಗೆ. ಮೇನ್ ಇಂಪಾರ್ಟೆಂಟೇ ನಿಮ್ಗೆ ಪಚ್ಚೆ. ಪಚ್ಚೆ ಇಲ್ಲದಕ್ಕೇ ಯಾವ ಆ ಪರಿ ತೊಂದರೆ ಅನುಭವಿಸ್ತಾ ಇದ್ದೀರಾ ನೀವು. ಕೆಲಸದ ವಿಚಾರವಾಗಿ ಏನ್ ನೋಡ್ಬೇಕು, ಹತ್ತನೇ ಮನೆ ಸ್ವಾಮಿ ಗುರು ನೀಚನಾಗಿದ್ದಾನೆ. ನೀವು ಮನೆಯಲ್ಲೇ ಹೌಸ್ ವೈಫೇ, ನೀವು ಬೇರೆ ಯಾವ ಕೆಲಸನೂ ಮಾಡಲ್ಲ. ಬನ್ನಿ, ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಬುಧ ದಶೆಯಲ್ಲಿದ್ದೀರಾ. ದಯವಿಟ್ಟು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತರಿಂದ ನಿಮ್ಗೆ ಕೆಟ್ಟ ಟೈಮ್ ಶುರುವಾಗಿದೆ. ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಬಿಟ್ಟು ಬಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಡಿ ನಿಮ್ಮ ತಂದೆ ಕಡೆಯಿಂದ. ಆಮೇಲೆ ಚಂದ್ರ ಶಾಂತಿ ಮಾಡಿಸ್ಕೊಳ್ಳಿ, ಆಮೇಲೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದಾದ ಮೇಲೆ ಏನಿದೆಯಲ್ಲ, ಏಳು ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ. ಪಚ್ಚೆ ಮೊದಲೇ ಹಾಕೊಳ್ಳಿ, ಯಾಕಂದ್ರೆ ಬುಧ ದಶೆ ನಡೀತಾ ಇದೆ. ಆ ತಾಯಿ ಸರ್ವಮಂಗಲ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಈಡೇರಿಸಿ ಬಹಳ ಸುಖವಾಗಿ ಇಡ್ಲಿ ಅಂತ ಕೇಳ್ಕೊಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.